ಫಸ್ಟು ಅವಮಾನಗಳೇ ಚೆನ್ನಾಗಿರುತ್ತೆ ಯಾಕಂದ್ರೆ ಅವಮಾನಗಳಾದಮೇಲೇನೆ ಸನ್ಮಾನ ಸಿಗುತ್ತೆ ನನಗೆ ಪಡ್ಕೊಳ್ಳೋಣ ಪರವಾಗಿಲ್ಲ ಚಪ್ಪಲಿ ನುಡಿತಾರೆ ಒಡ್ರೆ ಪರವಾಗಿಲ್ಲ ಮೋಸ್ಟ್ಲಿ ಅವ್ನಿಗೆಲ್ಲೋ ಆ ಥರ ಬೇಜಾರಾಗಿರಬೇಕು ಪರವಾಗಿಲ್ಲ ಯಾಕೆ ಹೂವು ಹಾಕ್ಸ್ಕೊಳ್ಬೇಕಾದ್ರೆ ಅಷ್ಟೇ ಪ್ರೌಡಾಗಿ ಅನ್ಕೊಂಡು ಹಾಕ್ಸ್ಕೊಳ್ಳಲ್ಲ ಅದು ಕೂಡ ಪ್ರೌಡಾಗಿ ಎತ್ಕೊಳ್ಳೋಣ ತಪ್ಪೇನಿಲ್ಲ ಆಮೇಲೆ ನನ್ನಷ್ಟು ಕಾಂಟ್ರವರ್ಸಿ ಇಲ್ಲ ಬ್ಯಾಡ್ ಬಾಯ್ ಹಂಡ್ರೆಡ್ ಹಂಡ್ರೆಡ್ ಒನ್ ಪರ್ಸೆಂಟ್ ಸಿನಾ ಆಮೇಲೆ ಬ್ಯಾಡ್ ಬಾಯ್ ಎಲ್ಲ ಏನಾಗುತ್ತೆ ತುಂಬ ಕಷ್ಟಪಟ್ಟಾಗ ಕೆಲವು ಕಡೆಗೆ ಮಾತುಗಳು ತುಂಬಾ ಕಹಿಯಾಗಿರುತ್ತೆ ಯಾಕಂದರೆ ಆ ಕಷ್ಟಗಳನ್ನ ಜೀಣಿಸ್ಕೊಂಡು ಜಿಡ್ಸ್ಕೊಂಡು ಎಷ್ಟು ಅಂತ ನಾವು ನಾಡ್ಕಾಡಕ್ಕಾಗುತ್ತೆ ಏ ಪರವಾಗಿಲ್ಲಮ್ಮ ಹೂ ನಮ್ಮ ನಮ್ಮ ಅಂತ ಯಾಕಂದ್ರೆ ನೀರು ಇಲ್ಲಿವರೆಗೂ ಬಂದಾಗ ಹೂ ಅನ್ಬೋದು ಇಲ್ಲಿಗೆ ಬಂದಾಗ ಹೂ ಅನ್ಬೋದು ಇಲ್ಲಿಗೆ ಬಂದಾಗಲೂ ಓಕೆ ಅನ್ಬೋದು ಇಲ್ಲಿಗೆ ಬಂದಾಗ ಮೂರು ಸಲ ಅದು ಹೇಳ್ತೀವಿ ಗೊತ್ತಾ ಮೂರನೇ ಸಲಿಗೆ ಹಂಗ ನಂಬಿಟ್ಟು ಒದಿದ್ದೀವಿ ಗೊತ್ತಾ ಅದೇ ಕೋಪ ಅಷ್ಟೇ ಯಾಕಂದರೆ ನಾನು ಬದುಕಬೇಕಲ್ಲ ಅದು ಇಷ್ಟೊಂದು ಆಗ್ಬೋದು ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು ಇನ್ನೊಂದು ಮತ್ತೊಂದು ಬಟ್ ನಾನು ಇವತ್ತಿಗೂ ಹೇಳ್ತೀನಿ ನಾನೆಲ್ಲ ಬದಿಗಿಡ್ತೀನಿ ನಾನು ನನಗೆ ನನ್ನ ಸೆಲೆಬ್ರಿಟಿಗಳು ಮುಖ್ಯ ನನಗೆ ಕೆಲಸ ಮುಖ್ಯ ಅದು ಬಿಟ್ಟು ಇನ್ನು ಯಾರೇ ಆಗಲಿ ಏನೇ ಆಗಲಿ ಆಯ್ತು ಅಪ್ಪದ ನನಗೆ ತುಂಬ ಇಷ್ಟ ಆಯಿತು ಹೀಗೆ ಅಂತೀನಿ ಏನಕ್ಕೆ ಅಂತಂದರೆ ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋಷ್ಟು ಟೈಮೂ ಇಲ್ಲ ನನ್ನ ಹತ್ರ ಪುರ್ಸತ್ತೂ ಇಲ್ಲ ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಕೆಲಸ ಏನು ನಾನು ಏನು ಕೆಲಸ ಮಾಡಬೇಕು ಇದಷ್ಟೇ ನಾನು ಕಾಣೋದು ಇವತ್ತು ಇರ್ತಾಳ ಇವಳು ನಾಳೆ ಅವಳು ಇರ್ತಾಳ ಅವಳು ಯಾವಾಗ್ರೆ ನೀನು ಅಜಿನ ಬಿಡೇ ನಿಮ್ಗಳಿಗೆಲ್ಲ ತಲೆ ಕೆಟ್ಟಿಸ್ಕೊಂಡು ನಾನು ಯಾಕ್ರೆ ಆಗುತ್ತೆ ನನಗೆ ನನ್ನ ಸಿನಿಮಾ ನನ್ನ ಕೆಲಸ ನನ್ನ ಮೇಲೆ ದುಡ್ಡು ಆಗ್ದಂಥ ನನ್ನ ನಿರ್ಮಾಪಕರು ನನ್ನನ್ನು ಡೈರೆಕ್ಟ್ ಮಾಡೋಂಥ ನನ್ನ ಡೈರೆಕ್ಟ್ರು ನನ್ನ ಟೆಕ್ನಿಷಿಯನ್ಗಳು ಅವ್ರಿಗಷ್ಟೇ ನಾನು ಸೀಮಿತ ಅವ್ರು ಕೆಲಸ ಮಾಡಿದ್ರೆ ಅವ್ರು ತೋರ್ಸೋದು ನನ್ನ ಸೆಲೆಬ್ರಿಟಿಗಳಿಗೆ ಅವ್ರೇನು ಮನೆಗೆ ಹಾಕ್ಕೊಳ್ಳಲ್ಲ ಇದಕ್ಕೆ ನಾನೇ ಕೈ ತಲೆ ಕೆಡಿಸ್ಕೊಳ್ಳಿ ಹೌದು ಅಲ್ವೋ ಇಲ್ಲ ಇಪ್ಪತ್ತೈದು ವರ್ಷ ಇಷ್ಟಲ್ಲ ನಾನು ತಲೆ ಹಾಕೊಂಡಿದ್ರೆ ಇಪ್ಪತ್ತೈದು ವರ್ಷ ಮೋಸ್ಟ್ಲಿ ಹತ್ತೇ ವರ್ಷಕ್ಕೆ ಹೋಡಕ್ ಬಿಡ್ತಿದ್ದೆ ನಾನು ಎಲ್ಲರೂ ಅಯ್ಯಯ್ಯೋ ನನ್ನ ಕೈಲಿ ಆಗಲ್ಲಪ್ಪ ನಾವು ನನಗಿದಾಗಲೇಬೇಕು ಇದು ಮಾಡ್ಲೇಬೇಕು ಯಾಕಂದ್ರೆ ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಸೋರ್ಸ್ಕೊಂಬಂದಿರೋ ದಾರಿ ಇದು